ಮಗ ಶುಂಠಿ ಹಂಗಿದ್ದಲ್ಲ? ಹಾಂ, ಪರವಾಗಿಲ್ಲ, ಸುಮಾರಾಗದೆ. ಊಟ ಮಾಡ್ದ ದೊಡ್ಡಪ್ಪ? ಊಟ ದೊಡ್ಡಪ್ಪ ಊಟ ಮಾಡಿದ್ರ?
ಉಂಕನಪ್ಪ ಮಾಡ್ದು.
ಏನು ಅಡುಗೆ ಮಾಡ್ಕೊಂಡಿದ್ರಿ?
ಅಯ್ಯೋ, ರಾತ್ರಿದು ಹುಳಿಕಾಳು ಉಪ್ಪೆಸರಿತ್ತು, ಅದಕ್ಕೆ ಒಂದು ಮುದ್ದೆ ಇಟ್ಟು ಇಟ್ಕೊಂಡಿದ್ದು. ನಿಮ್ಮ ದೊಡ್ಡಪ್ಪನಿಗೆ ಒಂಚೂರ ಚಿತ್ರಾನ್ನ ಕೆದಿ ಕೊಟ್ಟೆ. ನಾನು ತಂಗ್ಲೆಸ್ರಿತ್ತಲ್ಲ, ಒಂದು ಮುದ್ದೆ ಇಟ್ಟು ಇಟ್ಕೊಂಡಿದ್ದೆ.
ಅದೇ ಯಾಕೆ ತಂಗ್ಲಿ ಹೆಸ್ರು ಉಂಡೆ ಇಸ್ಕೊಳ್ಳಿ ಸೊಸೆ ತಾವು ಸಾರು ಕೊಡಕ್ಕಿಲ್ಲ ಅಂತಿದ್ಲ, ಇಸ್ಕೊ ಉಣ್ಣಕ್ಕಾಯ್ತಿಲ್ವಾ?
ಅಯ್ಯೋ ಸುಮ್ಕಿಲ್ಲ ಮಗ, ಪಾಪ ನಾನು ಸೊಸೆ ಮಾಡ್ದೆ ಇನ್ಯಾರು ಮಾಡೋರು? ಅನ್ಯಾಯವಾಗಿ ಮಾತಾಡ್ಬಾರ್ದು ಮಗ ನನ್ನ ಸೊಸೆ ಬಗ್ಗೆ ಮಾತ್ರ. ಚಿಂದಂತವಳು ಕಲ ಮಗ, ನಿನ್ನ ಕಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೊಡ್ತಿದ್ಲಿಲ್ಲ ಅವಳು, ನಾನು ಕೇಳಂಗಂಟವ. ಅದೇನೋ ರಾತ್ರಿ ಕೋಳಿ ಬಣ್ಣೆ ಹೆಸರು ಮಾಡಿರಂತಲ್ಲ, ರಾತ್ರಿ ಎಷ್ಟೊತ್ತಲ್ಲಿ ತಂದು ಕೊಟ್ಟಿದೆ?
ಆಲೆ ಒಂಬತ್ತು ಗಂಟೆ ಆಗಿತ್ತು ಹೊಲ್ತವಿಂದ ಬಂದ, ಒಂದು ಏಳು ಗಂಟೆಗೆ ಹೊಲ್ತವಿಂದ ಬಂದೆ. ಅಲ್ಲಿ ಹೋಟ್ಲು ಇದ್ರ ತಾವು ಅಂಗಡಿ ತಾವು ಅದೇ ಟೀನ ಅಂಗಡಿ ತಾವು ಕುಂತಿದೆ. ಅಲ್ಲೇ ಒಣ ಚಿಕನ್ ಕತ್ತರಿಸ್ತಿದ್ನಲ್ಲ ಅವನು, ಹಣ ಒಂದು ಕೆ ಜಿ ಮಿಕ್ಕದೆ ತಗೊಂಡೋಗೋಣ ಮನೆಗೆ ಅಂದ್ಬಿಟ್ಟು ಕೊಟ್ಟ. ಆಲೆ ಹೆಚ್ಚು ಕಮ್ಮಿ ಎಂಟುವರೆ ಒಂಬತ್ತು ಗಂಟೆ ಆಗಿತ್ತು. ಅಷ್ಟೊತ್ತು ಆಲೆ ಕದಾಕ ಮನಗಿದ್ರಲ್ಲ ನೀವು?
ಅಯ್ಯೋ ಮನೆ ಕಂಡೋಕಲ್ಲ ಮಗ ತಗೆ, ಏನು ಏನು ಕೂತ್ಕೊಂಡಿನಿ ಏನು ಮಾಡಿ ಅಂದ್ಬಿಟ್ಟು ಮನೆಗೆ ಇತ್ತಿಲ್ಲ, ಎಚ್ಚರಾಗೆ ಇದ್ದು ಒಳಗೆ ಟಿ ವಿ ನೋಡ್ತಿದ್ದೋ, ಸುಮ್ಕ ಅದು ಹಾಕೊಂಡಿದ್ದೋ.
ಹಂಗೂ ಮಾಡೋಕ್ಕೆ ಒಂದು ಹತ್ತು ಗಂಟೆನೇ ಆಯಿತು. ಅಷ್ಟೊತ್ತಿಗೆ ಸಾರು ಕೊಡೋಕೆ ಅಂದ್ಬಿಟ್ಟು ತೊಟ್ಟಿದ್ಲು, ನೀವು ಕದಾಗಿದ್ದ ತೆಗಿನಿಲ್ಲಪ್ಪ.
ಹತ್ತು ಗಂಟೆ ಗಂಟೆ ಹೆಸರಾಗಿದ್ದಾವಪ್ಪ, ಮನೆ ಕಬಿಟ್ಟಿವಿ.
ಅದೇ ಸರಿಕ ಸುಮ್ಕಿರು. ಏನತ್ತಾಗೆ ಈ ಫೋನ್ ನೋಡಿ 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 ಅರ್ಧ ಕಣ್ಣೆಲ್ಲ ಇದಾದಂಗೆ ಆಗಬೇಕತ್ತೆ. ಸುಮ್ಮನೆ ಆಗಲೇ ಸರಿ ದೊಡ್ಡಪ್ಪ ಮಾತ್ರ. ಸುಮ್ಮನೆ ಉಂಡಕ್ಷಣ ಹಚ್ಕಟ್ಟ ಕಾಲು ಇಟ್ಕೊಂಡು ನಿದ್ದೆ ಮಾಡ್ತಾಯಿದ್ರೆ ಎಂಟು ಗಂಟೆಗೆ ಎಂಟು ಗಂಟೆಗೆ ಮನೆ ಕಳೋದು, ಅದರತ್ತು ಆರು ಗಂಟೆಗೆ ಕೇಳೋದು. ಯಾವ ಸುಖ ನಿದ್ದೆ ಅಂದು ಆಳ ಮನೆ ಫೋನ್ ಬಂದ್ಬಿಟ್ಟು ಮನೆ ಕೊಡೋಕ್ಕೂ ಬಿಡೋಕ್ಕಿಲ್ಲ. ಹಾಲು ರೀಲ್ಸು ಪಾಲ್ಸು ಬಂದು ಅವ್ನು ನೋಡೋದಕ್ಕೆ ಆಯ್ತದೆ ತಗ ಹೋಗು. ನೋಡಿ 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 ಕಣ್ಣು ನೋವು ಬಂದಂಗೆ ಆಗದೆ.
ಅದಕ್ಕೆ ಕಣಪ್ಪ ಆರೋಗ್ಯ ಈಗ ಜನಗಳಿಗೆ ಅದ್ಗೆಟ್ ಹೋಯ್ತಿರೋದು. ಅರ್ಧ ಫೋನಿಂದನೇ ಎಷ್ಟು ಹೊತ್ತಲ್ವೇ ಮ್ಯಾಕಿನ ಕೆಳಕ್ಕೆ ಕೆಳಕಿನ ಮ್ಯಾಕೆ ಎಳಿತಾ ಇರೋದೇ ಫೋನ ಇಟ್ಕೊಬಿಟ್ಟು. ಅದೇನು ಹಂಗಂಗೆ ಕೈಲಿ ಫೋನ್ ಇಟ್ಕೊಂಡು ಸಾವಿರ್ತಾರಲ್ಲ ಯಾಕ್ಲೆ ಮಗ?
ಈ ವೀಡಿಯೋಗಳು ಬರ್ತವೆ ಕಂದೊಡಪ್ಪ, ಅವು ಯಾವ್ಯಾವ ವೀಡಿಯೋಗಳು ಬರ್ತವೆ, ಅವು ನೋಡಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಕ್ಕಿಲ್ಲ.
ಓಹೋಹೋ ಹಂಗ, ಅದಕ್ಕೆ ಐಕ್ಳುಗಳು ಏನು ಫೋನು ಸಾವಿರ್ತಾ ಸಾವಿರ್ತಾ ಕೂತ್ಕೋತವೆ. ಹ್ಞೂ ನೋಡ್ಲಿ ನೋಡ್ಲಿ, ಏನೋ ಅಚ್ಚುಕಟ್ಟಾಗಿ ನಮ್ಗೇನಿಲ್ಲ ಕಣಪ್ಪ, ಹೊಟ್ಟೆ ತುಂಬ ಊಟ ಕಣ್ ತುಂಬ ನಿದ್ದೆ ಅಷ್ಟೇ.
ಅಷ್ಟೇ ಸರಿ ಸುಮ್ಕಿರು, ಅಚ್ಚುಕಟ್ಟಾಗಿ ನಿದ್ದೆ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಸುಮ್ಮನೆ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಫೋನ್ ನೋಡ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋದು ಒತ್ತರತ್ ಕಣ್ಣು ಬಿಡೋಕ್ಕಾಗಿಲ್ಲ. ಅವೆಲ್ಲ ಯಾಕೆ?
ಹಂಗುವೆ ದೊಡ್ಡ ಫೋನ್ ತಕೊಡ್ತೀವಿ ಅಂತಕಲ್ಲ ಅಣ್ಣ, ನಾನೇ ಬೇಡ ಅಂದ್ಬಿಟ್ಟೆ, ಏನು ಮಾಡಕ್ ನಮಗೆ ಅಂತ.
ಬೇಡ ಬೇಡ ಸುಮ್ಕಿರೋ, ಅವೆಲ್ಲ ಯಾಕೆ ನಿಮಗೆ? ಸುಮ್ಮನೆ ಯಾಕೋ ಅಚ್ಚುಕಟ್ಟಾಗಿ ಉಣ್ಕೊಂಡು ಒತ್ತಂತೆ ಮನಿಕೊಂಡು ನಿದ್ದೆ ಮಾಡಿ. ಸರಿ ಕಂದೊಡಪ್ಪ ದೊಡವ, ಊಟ ಇಕ್ಕಿಸ್ಕೊ ಉಣ್ಣು, ಇಲ್ಲೇ ರಾತ್ರಿ ಸಾರಿದ್ದದೇನ.
ಅಯ್ಯೋ ನನ್ನ ಸೊಸೆ ಕೇಳ್ಬೇಕಪ್ಪ, ಅವಳೆ ತತ್ತಳೆ ಕತೆ. ನಮಗೆ ನನ್ನ ಬಗ್ಗೆ ಟೆನ್ಷನ್ ಮಾಡ್ಕೊಬೇಡ ನೀನು, ಚೆನ್ನಾಗಿರ್ಲ ಮಗ. ಪಾಪ ಯಶೋದಿ ಮಾತ್ರ ತಾನು ಉಣ್ಣ ಉಂಡವ್ರು ನಮಗಂತೂ ಇಕ್ತಾಳೆ ಕಲ ಮಗ. ಏನೋ ಮದುವೆ ಮಾಡ್ಕೊಂಡಾಗ ಆಸೆಯಿಂದ ಮಾಡ್ಕೊತೇವಿ, ನಮ್ಮ ನೋಡ್ಕೊಂಡಾಳ ಅನ್ಕೊಂಡಿದ್ದು. ನನ್ನ ಸ್ವಂತ ಸೊಸೆಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ಪಾಪ, ಸುಮ್ಮನೆ ಹೇಳೋದಲ್ಲ. ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರು ನಮ್ಗೆ ಕೊಡ್ತಾಳೆ ಕಲ.
ಹೇಳಿವ್ನಿಲ್ಲ ಅದಕ್ಕೆ ಏನಾರು ನಮ್ಮ ದೊಡ್ಡಪ್ಪಂಗೆ ನಮ್ಮ ದೊಡ್ಡಪ್ಪನಿಗೂ ಕೊಡ್ನಿಲ್ಲ ನಿನ್ನ ಮನೆ ತತ್ತು ಕೊಡಿಸ್ತೀನಿ ಅಂತ.
ಓಹೋ, ಮನೆಯಿಂದ ಆಚೆ ಕೊಡ್ಸ್ಬಿಡ್ತಾರೆ, ಮನೆಯಿಂದ ಆಚೆಗೆ ಕುತ್ಕಲ್ಲ. ಅವೇನು ಒಳ್ಳೆ ಹೆಣ್ಣು ಕತೆ ಕೊಡ್ತದೆ, ಉಣ್ಣಕ್ಕೆ ತಿನ್ನಕ್ಕೆ ಯಾವ್ದಕ್ಕೂ ಯಾರೇ ಮಾಡಕ್ಕಿಲ್ಲ ಕಣ.
ಓ ಏನಾರು ಅಪ್ಪನ ಮನೆ ಹೊತ್ಕೊಂಡಾಳ ಸುಮ್ಮ ಕುತ್ಕೋ ದೊಡವ ದೊಡ್ಡಪ್ಪ, ಅಚ್ಚುಕಟ್ಟಾಗಿ ಏನು ಬೇಕು ಇಸ್ಕೊವುಣಿ, ಏನಾರು ಅಪ್ಪನ ಮನೆಗೆ ಹೊತ್ಕೊಬಂದಿಲ್ಲ.
ನಾ ಇವಾಗ ಮಾತಾಡ್ಲ, ಅದಕ್ಕೆ ಉತ್ಕೊ ಬಂದವಳ ಅಪ್ಪನ ಮನೆಯಿಂದ, ಅದಕ್ಕೆ ಹಂಗಂದಿ.
ಓ ಎಲ್ಲ ಕಡೆನೂ ಹೆಣ್ಮಕ್ಳು ಕೇಸ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಆಸ್ತಿ ತಕತ ಕುಂತಾರೆ. ಈ ಊಳು ನೋಡಿದ್ರೆ ಯಾವ್ದಕ್ಕೂ ಹಿಂಗೆ ಒಪ್ಪಳ್ಳಲ್ಲ ಒಪ್ಪಳ್ಳಲ್ಲ ದೊಡವ.
ಹಾಂ, ನಾನು ಹೆಂಗೋ ಒಂದು ಅರ್ಜಿ ಬಿಸಾಕ್ಸಿದ್ರೆ ಬೋರಷ್ಟು ಬರಲಿ, ಈಗ ಆಸ್ತಿ ಕೊಡ್ದವ್ರು ಒಂದಿಷ್ಟು ದುಡ್ಡನ್ನ ಕೊಡ್ತಾರೆ ಕೇಸ್ ವಾಪಸ್ ತಗೊಬ ಅಂದ್ಬಿಟ್ಟು. ಹಂಗೆ ಅಂದ್ಬಿಟ್ಟು ಹೆಂಗಾರು ಮಾಡಿ ಒಂದು ಅರ್ಜಿ ಹಾಕ್ಸಮ್ಮ ಅಂತ ಮಾಡ್ತೇವ್ನಿ. ಇವಳು ಒಪ್ಪೊಳ್ಳು.
ಅಲ್ಲ ಮಾಡಲ್ಲ ಬಂಗವ, ಇರೋ ಒಬ್ಬ ಅಣ್ಣ ಚೆನ್ನಾಗಿರ್ಲಿ ಪಾಪ.
ಆ ಬಡ್ಡೇದನ್ನ ಅವನ್ನ ಚೇಪಾಪ ಅಂದ್ಬಿಟ್ರೆ ಮನೆ ಹಾಳಾಗೋಯ್ತವೆ ಅಂತ ಬಡ್ಡೇದಾಗಿರೋದಕ್ಕೆ ಅವನು ನಾನು ಎತ್ತಿ ಜುಮ್ಕಿ ಇಸ್ಕೊಂಡು ಹೋಗ್ಬಿಟ್ಟು ನಮ್ಮ ಅತ್ತೆ ಸಾಲ ಮಾಡ್ಬಿಟ್ಟು ಕೊಟ್ಲು ಗೊತ್ತಾ? ಏನೋ ಅವಳೇನು ಕೊಟ್ಟಿದ್ದಿಲ್ಲ, ಅವನೇನು ಕೊಡಲಿಲ್ಲ, ನಮ್ಮ ಅತ್ತೆ ಸಾಲ ಮಾಡಿಬಿಟ್ಟು ಕೊಟ್ಟಿರೋ ದುಡ್ಡು ಅದು ಗೊತ್ತಾ? ಅವನು ಅಷ್ಟು ನಿಗವಾಗಿದ್ದರೆ ತಡು ಇವತ್ತು ನನ್ನ ತಂಗಿ ತಾವು ವಾಲ ಇಸ್ಕೊಬಿಡ್ತೀನಿ ನಮ್ಮ ಭಾವನ ಕುಟೆ. ನಾಳೆ ದಿವಸಕ್ಕೆ ನಮ್ಮ ಭಾವ ಏನಂದನೋ ಏನೋ ನನ್ನ ತಂಗಿಗೆ ಏನು ಕಿರ್ಕೊಳ ಕೊಟ್ಟನೋ ಏನೋ ಅನ್ನೋದು ಒಂಚೂರ ಭಯ ಇರಬೇಕಲ್ವ? ಅದು ಯಾವ ಥರದಲ್ಲಿ ಅವನು ಈ ಥರ ಹಿಂಗೆ ಮಾಡ್ಬಿಟ್ಟ ದೊಡಪ್ಪ. ಅವನು ಇಸ್ಕೊಬಿಟ್ಟವನು ಪಾರ್ಟಿ ಇನ್ನೂ ಯಾವುದೂ ಇಲ್ಲ, ಅದನ್ನ ಸುಳ್ಳು ಹೇಳ್ಕೊಂಡು ಹೋಟ್ಲ್ ಅಂಗಡಿಗೆ ಸಾಮಾನು ತರಬೇಕು ಹಂಗೆ ಹಿಂಗೆ ಅನ್ಕೊಂಡು ಇವನು ಈ ಥರ ಮಾಡಿದ್ನಲ್ಲ, ಯಾವ ಥರ ಇರಬೇಕು ಹೇಳು? ನನ್ನ ಬಾಮದ ಭಾಳ ಒಳ್ಳೆ ಮನ್ಸು ಅನ್ಕೊಂಡಿದ್ದೆ, ಸರಿಲ್ಲ ಸರಿಲ್ಲ ಅವನು ಪಾಪ ಒಕ್ಕ ಒಳ್ಳೆ ಅವಳು ಕೆಂಪಕ್ಕ ಆ ಬಡ್ಡಿದ ಅವನು ಸರಿಲ್ಲ. ಹೆಂಗಾರು ಮಾಡಿ ಅರ್ಜಿ ಹಾಕ್ಸ್ಬೇಕು ಅಂತ ಮಾಡೀನಿ, ಈ ಬಡ್ಡಿ ಒಪ್ಪಳ ಇಲ್ವ ಅನ್ನೋದಕ್ಕಂತ ದೊಡಪ್ಪ.
ಮಗ ನನ್ನ ಮಾತು ಕೇಳು, ಬೇಡಕಲ್ಲ ಮಗ, ಕಂಡೋರ್ದು ಯಾಕೆ ಆಸೆ ಮಾಡಿಯೇ, ಬೇಡ ಬೇಡ, ನಮ್ದೇ ನಮ್ಗಿಲ್ಲ ಇನ್ನೊಬ್ರದ್ದು ಯಾಕಪ್ಪ.
ಮತ್ತೆ ಮುಂಡೆ ಸಾಮಾನ್ಯದ ಮುಂಡೆ ಎಲ್ಲ ಹತ್ತು ಲಕ್ಷವ ದುಡ್ಡು ಕೊಟ್ಬಿಟ್ಟು ದೊಡವ ಹೇಳ್ತೀಯಲ್ಲ ನೀನು ತಿರ್ಗವ ವಾಪಸ್ ಇಸ್ಕೊಂಡ್ಲಲ್ಲ, ಇಸ್ಕೋಬೇಕಾಗಿತ್ತು ಅವಳ ಅಂತವು. ಓಲಿ ನನ್ನ ಮಗಳಿಗೆ ಈಗ ಆಸ್ತಿಗೆ ಬಂದಿದ್ರೆ ಕೊಡಲೇಬೇಕಾಗಿತ್ತಲ್ಲ ಅನ್ಕೊಂಡು ಬಿಡ್ಬೋದಾಗಿತ್ತಾನೆ. ಯಾವ ಥರ ಇಸ್ಕೊಂಡ್ಲು ಗೊತ್ತಾ? ನನಗೆ ಹತ್ತಿದ ಕೋಪಕ್ಕೆ ಮಾಡ್ತೀನಿ ಅರ್ಜಿಗಂತೂ ಕಳಿಸೋದಂತೂ ಗ್ಯಾರಂಟಿ ಕಂದು ದೊಡವ, ನೀನು ಏನಾರು ಅನ್ಕೋ.
ಓ ಕಳಿಸ್ಬಿಡ್ತೇಕದು ಓಲ, ಕಳಿಸ್ಬಿಡ್ತೇಕನ ಓಲ, ಅದೇನೋ ಹೊಟ್ಟೆ ಕೊಟ್ಬಿಡ್ತೀನಿ ಅಂದ್ರೆ ಓಲ, ಅದೇನು ನೋಡಲ್ಲ.
ಕಳಿಸ್ತಾನೆ ಹಂಗೆ ಬಿಟ್ಬಿಡ್ತೀನಿ ನೋಡ್ಬೇ ಇರು. ಸರಿ ತಡೀಲಿ ಹೊಲ್ತ ಕೊಟ್ಟು ಬರ್ತೀನಿ, ಅವಳು ಬಂದರೆ ಎಲ್ಲ ಹೋಗೋಳೆ ಬಂದ್ಬಿಡ್ ಮಂತಕ್ಕೇನೋ ಬಂದರೆ ಹಂಗನ್ನು ದೊಡವ ಹೊಲ್ತಕ್ಕೆ ಬರೋಕೆ ಹೇಳ್ದ ಅಂತ.
ಏನು ಕೆಲಸ ಇದ್ದು ಓಲ ಇರ್ತಾಳಂತ ಮನೆ ತಾವು.
ಇಲ್ಲ ಇಲ್ಲ ಕಳಿಸು ಹೋಸಿ ಕೆಲಸ ಕತೆ.
ಓ ಸರಿ ಆಯ್ತು, ಹೇಳ್ತೀವಿ ಹೋಗಪ್ಪ. ಅದೇ ಕೊಲ್ತಕ್ ಬರಕ್ಕೆ ಹೇಳಿದ್ರಂತಲ್ಲ ಅತ್ತೆನೂ ಮಾವನು ಹಂಗಂದ್ರು.
ಏ ಮನೇಲಿ ಕುತ್ಕೊಂಡು ಏನು ಮಾಡಿ ಬಾ, ಹಸ್ರು ನೋಡ್ಲಿ ಅಂತ ಹಂಗಂದೆ ಕತೆ. ಜೊತೆಲೆ ಕರ್ಕೊಬರೋದ ಬೈಕಲ್ಲಿ ಅನ್ಕೊಂಡೆ ಇತ್ತಿತ್ತಿಲ್ವಲ್ಲ ನೀನು, ಪದ್ಮನ್ ಮಂತಕ್ಕೆ ಯಾಕೆ ಹೋಗಿದೆ?
ಅಯ್ಯೋ ಸುಮ್ಮನೆ ಹೋಗಿದೆ, ಬಕ್ಕ ಬಕ್ಕ ಅಂತಿದ್ಲಲ್ಲ ಮನೆ ತಾವಿದ್ನಲ್ಲ, ಬೇಜಾರಾಯ್ತಿತ್ತು ಅದಕ್ಕೆ ಕಣ್ರಿ.
ಸರಿ ಆಯಿತು ಬಾ, ಬಾನೆ ತಾವು ಒಬ್ಳೆ ಇರ್ತೀಯ ಅಂದ್ಬಿಟ್ಟು ಕತೆ ಕುತ್ಕಲೇ ಮಾತಾಡ್ಬೇಕು ಸಿಯಾ.
ಏನ ಏನು ಮಾತಾಡ್ಬೇಕು? ಏನ್ರಿ ಏನು ಮಾತಾಡ್ಬೇಕು?
ಏನೂ ಇಲ್ಲ, ಏನಿನ್ನ ಏನು ಕರೆಯಕ್ಕಿಲ್ಲ ಬಾ ಅನ್ಸಕ್ಕಿಲ್ಲ, ಏನು ಜಗ್ಗಿಗ್ಲಾರ್ಕೊಂಡಿದ್ದೀಯ ನಿಮ್ಮ ಅಣ್ಣನ ಕೊಟ್ಟು ನಿಮ್ಮ ಅತ್ತಿಗೆ ಕೊಟ್ಟುವೆ?
ಅದೇಕಂಗಂದಿರಿ? ಚೆನ್ನಾಗೇವಿ ಅಲ್ಲ, ಏಕೆ ಜಯತೆ ಪುರ ಮಾಡ್ದಾಗ ಹೋಗಿದ್ ಬಲಾಗ ಅತ್ತೆ ಅದಕ್ಕೆ ಅಣ್ಣ ಎಲ್ಲ ಮಾತಾಡ್ಸ್ತೀವಿ ನನ್ನ, ಯಾಕೆ ನಿಮ್ಮ ಮಾತಾಡ್ಸ್ನಿಲ್ವಾ?
ಇಲ್ಲ ಕಲೆ, ನಿಮ್ಮ ಅಣ್ಣ ಅಲ್ಲ ನೋಡ್ಬಿಟ್ಟು ನನ್ನ ಹತ್ಲು ಮಕ್ಕ ಹೋಯ್ತಾನಲ್ಲ ಹಂಗೆ ಬುದ್ಧಿ ಕಲೆ ಅದು. ನನ್ನ ನೋಡ್ದವರು ಈಗ ಬಂದ್ರ ಬಾಬಾ ಚೆನ್ನಾಗಿದ್ರ ಬಾಬಾ ಏನಾರು ಒಂದು ಮಾತು ಬರ್ಬೇಡ್ಲೆ ಹೇಳೆ. ಈಗ ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀನಿ, ನನ್ನ ಹೇಳ್ತೀನಿ ನೀನು ಉಗಿದಾನೆ ಇನ್ಯಾರು ಉಗ್ದಾರ ನನಗೆ ಹೇಳಿ ನೀನೇ. ಅದಕ್ಕೆ ನನಗೆ ಭಾಳ ಬೇಜಾರಾಗೋಯ್ತು ಕಲೆ.
ಅಯ್ಯೋ ನೋಡಿದದ ಇಲ್ವೋ ಸುಮ್ಮನಿರ್ರಿ, ಅಣ್ಣ ನೋಡಿದದ ಇಲ್ವೋ ಅದಕ್ಕೆ.
ಓಲೇ ಕುತ್ಕೋ, ನೀರು ಮಡಿ ಕೊಡ್ತೀವಿ ನೀವು ಅಣ್ಣ ಎಲ್ಲರಿಗೂ ಬಾಟ್ಲ. ನಾನು ನೋಡ್ಬಿಟ್ಟು ಸುಮ್ಮನೆ ನಾನು ಅಲ್ಲೇ ನೋಡ್ಕೊಬಿಟ್ಟೆ. ಅಲ್ಲೇ ಒಂದು ಹತ್ತು ಜನ ಇದ್ರು, ಅಲ್ಲೇ ನೋಡ್ಕೊಂಡೆ. ನಾನು ತಗ ಬಂದು ಮಕ್ಕಳೈತೆ ನೋಡಿ ತಲೆ ಬಗ್ಗಿಸ್ಕೊಂಡು ಎಲ್ಲರಿಗೂ ಸುಮ್ಮನೆ ಬಾಟ್ಲು ಮಡಿಕೊಂಡು ಹೋಗೋ ನಂಗೆ ನಾಟ್ಕಾಡ್ತಾನಲ್ಲ ಹೇಳು. ಈಗ ಬಂದ್ರು ಬಾಬಾ ಅಂದ್ಬಿಟ್ಟಿದ್ರೆ ಏನಾಯ್ತಿತ್ತು, ಎದುರು ಬದ್ರು ಸಿಕ್ಕಿದ್ರು ಮಾತಾಡ್ಸ್ನಿಲ್ವಲ್ಲ, ಹಂಗಾದ್ರೆ ಹೆಂಗೆ ಮಾಡಬೇಕು? ಅದಾದ್ಮೇಲೆ ಊಟ ಮುಗಿಸ್ಕೊಂಡು ಈಚೆ ಬಂದು ಬಾ, ಕೈ ತೊಳೆತಾವೆ ಅಂತಾನೆ ನಾನು ನೋಡ್ಬಿಟ್ಟು ಆತ ತಿರ್ಕತ್ತಾನೆ.
ಏನವ ಮಾಡಿದೆ? ಏನಂತ ಅನ್ಯಾಯ ಮಾಡಿದ್ದೀನಿ ನಿಮ್ಮ ಅಣ್ಣಂಗೆ ನಾನು?
ಅಯ್ಯೋ, ಎಲ್ಲೋ ವಾಲೆ ಬಿಡ್ಸ್ಕೊಂಡಿವಲ್ಲ, ಅದೆಲ್ಲೋ ಬೇಜಾರಲ್ಲಿ ಇದನ್ನೇನೋ ಬಿಡಿ, ಅದನ್ನೇ ಯಾಕೆ ತಗಿನ ಏನು ಮಾಡಿರಿ?
ಏನು ಮಾಡಿ ಅಂತ ಅಲ್ಲ ಕಣವ, ಏನು ಮಾಡಿ ಅಂತ ಅಲ್ಲ, ಇವ್ರದ್ದು ಭಾಳ ಅತಿ ಆಗೋಯ್ತು ಕಲೆ. ನಾನು ಹೇಳ್ತೀನಿ ಕೇಳು ಎಸದಿ, ಹಿಂಗಂತಾಳ ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವ್ರಿಗೆ ಏಳ್ಮೆ ಕೇಳ್ಮೆ ಇಲ್ದಂಗೆ ಆಗೋಗದೆ, ಭಯ ಭಕ್ತಿ ಇಲ್ದಂಗೆ ಆಗೋಗದೆ. ನೋಡದ ಸುಮ್ಮನೆ ಈಗ ನಮಗೆ ಏನು ಮಾಡಕ್ಕವ ಈಗ ಅವ್ರದ್ದು ನಾವು ನಮ್ಗೆ ಬೇಕಾ? ಸುಮ್ಮನೆ ಒಂದು ನೋಟಿಸ್ ಹಂಗೆ ಬಿಸಾಕ್ಬೇಕು ಕಣಮಿ.
ಯಾವ ನೋಟಿಸ್ ಬಿಸಾಕಿಯಪ್ಪ?
ಹೊಲ ಹೊಲಕ್ಕೆ ಒಂದು ನೋಟಿಸ್ ಬಿಸಾಕ್ಬೇಕು ಕಲೆ, ನಿನ್ಗೆ ಗೊತ್ತಾಗ್ತಿಲ್ಲ. ಅವು ಆಗಲೇ ಹೆಣ್ಮಕ್ಳು ಬೆಲೆ ಏನು ಅಂತ ಗೊತ್ತಾಗೋದು.
ನೋಡಿ, ನೀವು ಅವೆಲ್ಲನೂ ಕೇಸ್ ಹಾಕ್ಬಿಟ್ಟು ಆಸ್ತಿ ತಕತಾಳೆ, ಅವೆಲ್ಲ ಕನ್ಸು ಮನ್ಸಲ್ಲ ಅನ್ಕೋಬೇಡಿ. ಇರೋ ಒಬ್ಬ ಅಣ್ಣ, ನಮ್ಮ ಅಣ್ಣ ಚೆನ್ನಾಗಿರ್ಲಿ, ಅವ ಅಣ್ಣನಿಗೂ ಮಕ್ಕಳವೇ. ಈ ಆಗಿಂದಿಲ್ಲ ಈಗ ಹೋಗಿ ನಾನು ಕೇಸ್ ಹಾಕ್ಬಿಟ್ಟು ಆಸ್ತಿ ತಗೋಬೇಕಾ? ಅವ್ರು ಮಾಡಿದ್ರೆ ಸಾಕು, ಅದನ್ನ ನಾವು ನೆನ್ಸ್ಕೋಬೇಕು. ಸುಮ್ ಕೂತ್ಕೊಳ್ಳಿ. ಇವತ್ತೇನೋ ನಮ್ಮ ಅಣ್ಣನ ಕೈ ಕೂತು ಉಂಡಾಗದೆ ಅಂದ್ಬಿಟ್ಟು ನೀವು ಹಿಂಗೆಲ್ಲ ಮಾತಾಡೋದು ಸರಿ ರೀ? ನೀವು ಏನು ಮಾಡಕ್ರಿ ನಮಗೆ ಕಂಡವ್ರ ಆಸ್ತಿ ಕೊಟ್ಟೆಂಡು ಕುಲ್ಕೋರ್ಗು ನಾನು ಯಾವಾಗ ಮದುವೆ ಆಗ್ಬಿಟ್ಟು ಬಂದೋ ಆವತ್ತಿಗೆ ಮುಗ್ದೋಯ್ತು. ನನಗಂತೂ ಬೇಡವೇ ಬೇಡ ನನಗೆ ನಮ್ಮ ಅಣ್ಣ ಆಸ್ತಿ. ಅವನೇ ಚೆನ್ನಾಗಿರ್ಲಿ, ದೇವರು ಆಶೀರ್ವಾದ ಮಾಡಲಿ. ಏನು ದೇವರು ನಮಗೇನು ಬಡಸ್ತನ ಕೊಟ್ಟಿಲ್ಲ.
ಒಳ್ಳೆ ದಡ್ಡಿ ಹಂಗೆ ಆಡ್ಬೇಡ. ನಾನೇನು ನೀನು ಆಸ್ತಿ ತಕೊಂತ ಹೇಳೋದ್ನ? ಒಂದು ಅರ್ಜಿ ಬಿಸಾಕೀಗ ನೀನು. ಬೆಲೆ ಇರಬೇಕು ಕಲೆ ಹೆಣ್ಮಕ್ಳಿಗೆ, ಗೌರವ ಕೊಡ್ಬೇಕು ಅವರು. ಯಾವ ನಾಯಿ ಅಂತ ಎದುರು ಬದುರು ಸಿಗರು ಮಾತಾಡ್ಸ್ನಿಲ್ಲ ಅಂದಾಗ ಹೆಂಗನ್ಸೋದು ಹೇಳು ಮತ್ತೆ ಕೋಪತ್ತಕ್ಕಿಲ್ವಾ? ಸುಮ್ಮ ಕಳ್ಸು ನೀನು, ನೋಟಿಸ್ ಕಳ್ಸೀಗ ನೀನು. ಏನು ಹಾಕಿಲ್ಲ, ನಾವೇನು ತಗೊಳಕ್ಕೆ ಹೋಗದ? ತಗೊಳೋದು ಬೇಡ, ಒಂದು ಭಯ ಭಕ್ತಿ ಉಟ್ಕೊಳ್ಳಿ. ಕಳ್ಸು ನೀನು ಸುಮ್ಮನೆ, ನೀನು ಗೊತ್ತಾಗಕ್ಕಿಲ್ಲ.
ನೋಡ್ರಿ, ನನ್ನ ಮಾತು ಕೇಳಿ. ನಾನಂತವೇ ದೇವ್ರ ಅಣಗುವೆ ನನಗದೆಲ್ಲ ಇಷ್ಟ ಇಲ್ಲ. ನೋಟಿಸ್ ಕಳಿಸ್ಬೇಕು, ನಮ್ಮ ಅಣ್ಣಂತವ್ ಕಿತ್ಕೊಂಡು ತಿನ್ನಬೇಕು ಅನ್ನೋ ಉದ್ದೇಶನೂ ನನಗಿಲ್ಲ ಕಣ್ರಿ. ನೀವೇನಾರು ಅನ್ಕೊಬಿಡಿ, ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಅವೆಲ್ಲ ನನಗೆ ಇಷ್ಟ ಇಲ್ಲ ನನಗೆ, ಸರಿಯಾ? ನೀವು ಸುಮ್ಮನಾರು ಹೇಳಿ, ದಿಟುಕಾರ ಹೇಳಿ, ನನಗಂತೂ ನಮ್ಮ ಅಣ್ಣ ಆಸ್ತಿ ಬೇಡ. ಹದಿನೇಳ ಕರೆದ್ರ ನೀವು ಹದಿನೇಳಕ್ಕೆ ಅದು ಮಾತಾಡೋಕ್ಕೆ
ಮಾತ ಕೇಳು ನೀನು, ನಿನಗೆ ನಿಂದೇ ಅದೊಂದು ಬೆಲೆ ಇರ್ತದೆ ಅಪ್ಪನ ಮನೇಲಿ. ಇಲ್ಲ ಅಂದರೆ ನೀನು ಲೆಕ್ಕಕ್ಕೆ ತಗೊಳಕ್ಕಿಲ್ಲ ಬಿಡು ಅವರು.
ಆ ಕಾಲದವರು ಸಿಕ್ಕಿಲ್ಲ ನನಗೆ ಬೇಡ, ನನಗೆ ಅವ್ರ ಆಸ್ತಿ.
ಹ್ಞೂ ಸರಿ ಆಯಿತು ಬಿಡು, ಬೇಡದ್ರೆ ಬಿಡವ, ಬೇಡ ಬೇಡ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.